ಇದೊಂದು 35 ಗುಂಟೆ ಇದೆ ನೋಡಿ. ಸಾವಗಾಂವ್ ವಿಲೇಜ್ದಿಂದ ಬೋಕ್ನೂರು ಸೈಡು ಒಂದು ಕಿಲೋಮೀಟ್ರ್. ಇಲ್ಲಿಂದ ಸಾವಗಾಂವ್ ವಿಲೇಜು 1 ಕಿಲೋಮೀಟ್ರ್ ಆಗುತ್ತೆ. 35 ಗುಂಟೆ ಜಾಗ ಇದೆ. ಇವರು 2 ಲ್ಯಾಕ್ ರುಪೀಸ್ ಪರ್ ಗುಂಟ ನೆಗೋಷಿಯಬಲ್ ಹೇಳ್ತಿದ್ದಾರೆ ನೋಡಿ. 2 ಲಕ್ಷ ಪರ್ ಗುಂಟೆ, 35 ಗುಂಟೆ ಜಾಗ ಇದೆ ಇದು. ಡಾಂಬರ್ ರೋಡ್ದಿಂದ ಒಂದು 200 ಮೀಟ್ರ್ ಒಳಗಡೆ ಇದೆ ಇದು. ಈ ರೋಡ್ ಅಪ್ರೋಚ್ ರೋಡ್ ಇದೆ ಇದಕ್ಕೆ ಕನೆಕ್ಟೆಡ್ಡು. 35 ಗುಂಟೆ ಕೊಡ್ತಿದ್ದಾರೆ ನೋಡಿ ಅವರು. ಇದರಲ್ಲಿ ಶುಗರ್ ಕೇನ್ ಇದೆ, ಕ್ಲಿಯರ್ ಟೈಟಲ್ಲು, ಸಿಂಗಲ್ ಓನರು. ಈ ಥರ ಲ್ಯಾಂಡ್ ಇದೆ ಇದು. Black soil, black red mix ಇದೆ ಇದು. ಪ್ಯೂರ್ ಬ್ಲ್ಯಾಕ್ ಇಲ್ಲ, ಸ್ವಲ್ಪ ರೆಡ್ ಮಿಕ್ಸ್ ಇದೆ. ಶುಗರ್ ಕೇನ್ ಇದೆ. ಇಲ್ಲೊಂದು ಫಾರ್ಮ್ ಹೌಸ್ ಕೂಡ ಮಾಡಿದ್ದಾರೆ ನೋಡಿ ಈ ಕಡೆ. ಇದ್ರ ಎದುರುಗಡೆ ಒಂದು ಫಾರ್ಮ್ ಹೌಸ್ ಇದೆ. 35 ಗುಂಟೆ ಜಾಗ ಇದೆ ಇದು. ಬೆಲ್ಗಾಮ್ದಿಂದ 15 ಕಿಲೋಮೀಟ್ರ್ ಆಗುತ್ತೆ ಇದು. ಸಿಟಿದಿಂದ 15 ಕಿಲೋಮೀಟ್ರ್ ಆಗುತ್ತೆ. ಸಾವಗಾಂವ್ ವಿಲೇಜ್ ಬರುತ್ತೆ. ಇಲ್ಲಿಂದ ಬೋಕ್ನೂರು ಕೂಡ 1.5 ಕಿಲೋಮೀಟ್ರ್ ಇದೆ.
काय त्यांनी काय कमी जास्त
ಇದು ಎದುರುಗಡೆ ಒಂದು ಫಾರ್ಮ್ ಹೌಸ್ ಮಾಡ್ಕೊಂಡಿದ್ದಾರೆ ಒಬ್ಬರು.
पुन्हा खरं
ಇದು ಅಪ್ರೋಚ್ ರೋಡ್ ಇದೆ, ಡಾಂಬರ್ ರೋಡು. ಇಲ್ಲಿಂದ ಒಂದು 200 ಮೀಟ್ರ್ ಆಗುತ್ತೆ.
आता तुमचं किती आहे ते बघून घ्या. आणि त्यांनी सांगितले बघा दोन काय 10-15 हजार रुपये कमी होईल, त्याच्यानंतर काय होत नाही.
ಫ್ರಂಟೇಜ್ ಚೆನ್ನಾಗಿದೆ ಇದ್ರದ್ದು. ಒಂದು ರೋಡಿಗೆ ಒಂದು 400 ಮೀಟ್ರ್ ಇದೆ, 400 ಮೀಟ್ರ್ ಅಡಗಲಿದೆ ಇದು.
काय उपयोग नाही त्याच्यामुळे. हां, सांगितले की त्यांनी
ಸ್ಕ್ವೇರ್ ಲ್ಯಾಂಡ್ ಇದೆ ಇದು. ಬ್ಯಾಕ್ ಸೈಡು ಅಷ್ಟೇ ಇದೆ.
कारण का जागा हे आहे.